ಮುಂದೆ ನೋಡಿ ಮಾತಾಡಂಗಿಲ್ಲ. ಓಯ್ ಓಯ್, ಬರೀ ಹಿಂದೆ ನೋಡಿ ಮಾತಾಡ್ತೀರಿ, ಮುಂದೆ ನೋಡಿ ಮಾತಾಡು. ಗಟ್ತನ ಬೇಕು ಒಬ್ಬ ಮುಖ್ಯಮಂತ್ರಿಗೆ, ಗಟ್ತನ ಬೇಕು. ಯಾಕೆ ನೀವು ಮಾಡೋದಿಲ್ಲ? ಇವತ್ತು ಜಿಲ್ಲಾ ಆಡಳಿತದ ಎದುರಿಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡ್ತಾ ಇದೆ. ಪ್ರತಿಭಟನೆ ಯಾಕೆ ಮಾಡ್ತಾ ಇದೆ? ಇದು ಪೂರ್ಣ ರಾಜ್ಯಕ್ಕೆ ಗೊತ್ತಾಗಿದೆ. ಯಾವುದೂ ನನ್ನ ಕಡೆ ಕಪ್ಪು ಚಿಕ್ಕೆ ಇಲ್ಲ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಮೈ ತುಂಬ ಕಪ್ಪು ಚಿಕ್ಕೆಗಳು, ಒಂದೇ ಒಂದಲ್ಲ, ಮೈನೇ ಕಾಣಂಗಿಲ್ಲ ಅಷ್ಟು ಕಪ್ಪು ಚಿಕ್ಕೆಗಳನ್ನು. ಇಂಥ ಪಾಪದ ಕೆಲಸ ಮಾಡ್ತಾ ಇದ್ದೀರಿ ನೀವು. ಏನ್ ಹೇಳಿದ್ರಿ? ಒಂದೂರ ಎಂಬತ್ತೇಳು ವಾಲ್ಮೀಕಿ ಭ್ರಷ್ಟಾಚಾರ ಆಗಿದೆ, ಒಂದೂರ ಎಂಬತ್ತೇಳು ಕೋಟಿ ಅಂತಂದ್ರೆ ಏ ತಪ್ಪದು, ಬರೇ ಎಂಬತ್ತೊಂಬತ್ತು ಕೋಟಿ ಆಗಿದೆ. ನಾಚಿಕೆ ಬರಂಗಿಲ್ಲ. ಆ ಬರೇ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಆಗೈತಿ. ಆ ಒಬ್ಬ ಮುಖ್ಯಮಂತ್ರಿ ವಿಧಾನಸೌಧದಲ್ಲಿ ಹೇಳ್ತೀರಿ, ಆ ಜಾಗದಲ್ಲಿ ಕೂಡ್ಲಿಕ್ಕೆ ನಿನಗೆ ನೈತಿಕ ಹಕ್ಕಿಲ್ಲ ಸಿದ್ದರಾಮಯ್ಯ ಅವರೇ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ಆಡಳಿತ ರಾಜ್ಯ ಸಹಿಸುವುದಿಲ್ಲ. ಗ್ಯಾರಂಟಿಗೆ ಹಣ ಬೇಕು, ಗ್ಯಾರಂಟಿಗೆ ಹಣ ಬೇಕು. ಎಲ್ಲಿಂದ ತರ್ತೀರಿ ಗ್ಯಾರಂಟಿ? ಎಲ್ಲದೋ ಗ್ಯಾರಂಟಿ? ಎಲ್ಲ ಬಂದ್ ಮಾಡಿಬಿಟ್ಟಿರಿ, ಎಲ್ಲ ಬಂದ್ ಆಗ್ತವೆ, ಎಲ್ಲ ಇಲ್ಲ, ಎಲ್ಲಾ ಕಾಂಗ್ರೆಸ್ ಕಚೇರಿಗೆ ಹೋಗ್ತಾ ಇದೆ. ಎಲ್ಲಾ ಚುನಾವಣೆಗೆ ಈಗಾಗಲೇ ಗ್ಯಾರಂಟಿ ಹಣ ಹೋಗ್ಬಿಟ್ಟಿದೆ, ಯಾರಿಗೂ ಸಿಗೋದಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲರೂ ಭ್ರಷ್ಟರು. ಇವ ಭ್ರಷ್ಟ ಅವ ಭ್ರಷ್ಟ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ. ಜೈಲಿಗೆ ಹೋಗಿ ಬಂದವರು, ಜೈಲಿಗೆ ಹೋಗೋರು, ಬೇಲ್ ಮೇಲೆ ಇದ್ದವರು, ಬೇಲ್ ತಗೊಳ್ಳೋರು, ಇವರೇ ತುಂಬ್ಯಾರ ಕಾಂಗ್ರೆಸ್ನೊಳಗೆಲ್ಲ. ಇಂಥ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇರಬಾರ್ದು. ಅವ್ರು ಗುಡಿಗೆ ಯಾಕೆ ಹೋಗಂಗಿಲ್ಲ ಅನ್ನೋದು ಮೊನ್ನೆ ಗೊತ್ತಾತು. ಗುಡಿ ಗರ್ಭಗುಡಿಗಳಿಗೆ ಯಾಕೆ ಹೋಗಂಗಿಲ್ಲ, ಕುಂಕುಮ ಯಾಕೆ ಹಚ್ಕೊಳ್ಳೋದಿಲ್ಲ, ಕರ್ಪೂರ ಯಾಕೆ ಇಡಂಗಿಲ್ಲ ಅಂತ ಈಗ ಗೊತ್ತಾತು. ಎದಕ್ಕಂದ್ರೆ ಇಷ್ಟು ಪಾಪ ಮಾಡೀನಿ, ಇಂಥ ಪಾಪ ಮಾಡಿ ಗರ್ಭಗುಡಿಯೊಳಗೆ ಹೆಂಗ್ ಹೋಗ್ಲಿ ನಾನು ಅನ್ನತಕ್ಕಂಥ ಪಾಪ ಪ್ರಜ್ಞೆ ಸಿದ್ದರಾಮಯ್ಯ ಅವರೇ ಕಾಡ್ತದೆ. ಸಿದ್ದರಾಮಯ್ಯ ಅವರೇ ಅಹಂಕಾರ ಬಹಳ ಇಲ್ಲ, ಮಾತಿಗೊಮ್ಮೆ ಮುಂದೆ ನೋಡಿ ಮಾತಾಡಂಗಿಲ್ಲ. ಓಯ್ ಓಯ್, ಬರೀ ಹಿಂದೆ ನೋಡಿ ಮಾತಾಡ್ತೀರಿ, ಮುಂದೆ ನೋಡಿ ಮಾತಾಡು. ಗಟ್ತನ ಬೇಕು ಒಬ್ಬ ಮುಖ್ಯಮಂತ್ರಿಗೆ, ಗಟ್ತನ ಬೇಕು. ಯಾಕೆ ನೀವು ಮಾಡೋದಿಲ್ಲ? ನಮ್ಮ ಗವರ್ನರ್ ಮೇಲೆ ಆಪಾದನೆ ಮಾಡ್ತೀರಿ ನೀವು. ಚೊಕ್ಕಿತ್ತಂದ್ರ ಯಾರ ಮಾಡಿದ್ರೆ ಏನು ತನಿಖೆ ಮಾಡ್ಬೇಕು, ಹೇಳ್ಬೇಕು, ತನಿಖೆ ಮಾಡ್ರಿ. ತನಿಖೆಯಿಂದ ನಿರಪರಾಧಿ ಆಗಿ ಬಂದ್ರೆ ಮತ್ತೆ ಆಗ್ರಿ, ನಾವೆಲ್ಲಿ ಬೇಡ ಅಂತೀವಿ ನಿಮಗ. ಇನ್ನು ಮೂರು ವರ್ಷ ಏನೋ ಐತಿ ಆಗ್ರಿ, ಆದ್ರೆ ತನಿಖೆನ ಮಾಡಕ್ ಬೇಡ ಅಂತ ಹೇಳ್ತಿರಲ್ಲ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೂಡ್ಲೆ ರಾಜೀನಾಮೆ ಕೊಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಇದೆ. ನಮಸ್ಕಾರ.